SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಯುಗಾದಿ ಹಬ್ಬದಂದು ಯುವಕರು ಹೆಚ್ಚಾಗಿ ಇಸ್ಪೀಟ್ ಆಡುವುದಕ್ಕೆ, ಜೂಜಾಡುವುದಕ್ಕೆ ಇಲ್ಲವೇ ಕೋಳಿ ಪಂದ್ಯಗಳಿಗೆ ಮುಂದಾಗುತ್ತಾರೆ. ಇದರಿಂದ ತಪ್ಪಿಸಲೆಂದೇ ನಾವು ಇದೀಗ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯನ್ನ ಆಯೋಜಿಸಿದ್ದೇವೆ ಎಂದು ಯುವ ನಾಯಕ ಎಚ್.ಆರ್. ಸಂದೀಪ್ ರೆಡ್ಡಿ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಇ ತಿಮ್ಮಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳೆಹಳ್ಳಿ ಗ್ರಾಮದಲ್ಲಿ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯನ್ನ ಆಯೋಜಿಸಿದ್ದು, ಕಬಡ್ಡಿ ಪಂದ್ಯಾವಳಿಗೆ ಯುವ ನಾಯಕರು, ಸಮಾಜ ಸೇವಕರು ಹಾಗೂ ಉದ್ಯಮಿಗಳು ಆದ ಎಚ್.ಆರ್. ಸಂದೀಪ್ ರೆಡ್ಡಿರವರ ಮುಂದಾಳತ್ವದಲ್ಲಿ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ ಯಶಸ್ವಿಯಾಗಿ ನೆರವೇರಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂದೀಪ್ ರೆಡ್ಡಿರವರು, ಹಲವಾರು ವರ್ಷಗಳಿಂದಲೂ ಕಬಡ್ಡಿ ಪಂದ್ಯಾವಳಿ ನಡೆಯುತ್ತಿತ್ತು. ನಾವು ಈ ಬಾರಿ ಅದಕ್ಕೆ ಸ್ವಲ್ಪ ಮೆರುಗು ತಂದಿದ್ದೇವೆ ಅಷ್ಟೇ. ಯುಗಾದಿ ಹಬ್ಬದಂದು ಯುವಕರು ಹೆಚ್ಚಾಗಿ ಇಸ್ಪೀಟ್ ಆಡುವುದಕ್ಕೆ, ಜೂಜಾಡುವುದಕ್ಕೆ ಇಲ್ಲವೇ ಕೋಳಿ ಪಂದ್ಯಗಳಿಗೆ ಮುಂದಾಗುತ್ತಾರೆ. ಇದರಿಂದ ತಪ್ಪಿಸಲೆಂದೇ ನಾವು ಇದೀಗ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯನ್ನ ಆಯೋಜಿಸಿದ್ದೇವೆ. ಈ ಭಾಗದಿಂದ ಹಲವಾರು ಶಿಕ್ಷಕರು ಹಾಗೂ ಅಧಿಕಾರಿಗಳು ಕೂಡ ಈ ಗ್ರಾಮದಲ್ಲಿದ್ದು, ಈ ಗ್ರಾಮಕ್ಕೆ ತನ್ನದೇ ಆದ ಹೆಸರಿದೆ. ಮುಂದಿನ ದಿನಗಳಲ್ಲಿ ಈ ರೀತಿಯ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಹೋಗುತ್ತೇವೆ. ನಮ್ಮ ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಎಂಬ ಭೇದ ಭಾವವಿಲ್ಲದೆ ಎಲ್ಲರೂ ಸೇರಿ ಹಬ್ಬ ಒಟ್ಟಾಗಿ ಸೇರಿ ಹಬ್ಬಗಳನ್ನು ಆಚರಿಸುತ್ತೇವೆ ಎಂದು ಸಂತಸ ವ್ಯಕ್ತಪಡಿಸಿದರು.
ನಮ್ಮ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಹಳೆ ಹಳ್ಳಿ ಅಂದ್ರೆ ಅದರದೇ ಆದ ಒಂದು ಛಾಪಿದೆ.
ಲೋಗೋ ಐತ್ರಿ, ಲೋಗೋ ಐತ್ರಿ.
ಹಿಂದಿನ ದಿನಗಳಲ್ಲಿ ಇರ್ಬೋದು, ಇವತ್ತಿನ ದಿನಗಳಲ್ಲಿ ಮಾಡ್ತಾ ಇರೋ ಕಾರ್ಯಕ್ರಮಗಳಿರ್ಬೋದು, ನಾವು ಹಳ್ಳಿ ಕ್ರೀಡೆಗಳಿಗೆ ಜಾಸ್ತಿ ಒಲವು ಕೊಡ್ತೀವಿ. ನಮ್ಮ ಕ್ಷೇತ್ರದಲ್ಲಿ ನಿಮ್ಗೆ ಅನೇಕ ಬಾರಿ ಹೇಳ್ದಂಗೆ ಈ ಊರು ಅನೇಕ ಶಿಕ್ಷಕರನ್ನೆಲ್ಲ ಕೊಟ್ಟಿದ್ದಾರೆ. ಮಕ್ಕಳಿಗೋಸ್ಕರ ತುಂಬ ಕಷ್ಟಪಟ್ಟಿದ್ದಾರೆ ಶಿಕ್ಷಕರು. ಹಾಗೂ ನಮ್ಮ ಕ್ಷೇತ್ರದ ವಿದ್ಯಾರ್ಥಿಗಳಿರ್ಬೋದು, ಯುವಕರಿರ್ಬೋದು, ಎಲ್ಲ ರೀತಿಯಲ್ಲೂ ಮಾಡ್ತೀವಿ. ಯುಗಾದಿ ನಾರ್ಮಲಿ ಇಸ್ಪೀಟ್ ಆಡೋದು, ಕುಡಿಯೋದು, ಅದ್ರಲ್ಲಿ ಕಳೀತಾ ಇದ್ರು ಜನ, ಕೋಳಿ ಪಂದ್ಯ ಅಂತ. ಈ ಕ್ಷೇತ್ರದ ಜನ ಈ ಥರ ಕಬಡ್ಡಿ ಆಡಿ ಆ ಥರ ಸ್ಪೆಂಡ್ ಮಾಡಿದ್ರ, ಅನ್ನೆಸರಿ ಸ್ಪೆಂಡ್ ಮಾಡಿದ್ರ ಒಳ್ಳೆ ರೀತಿಯಲ್ಲಿ ಮಾಡ್ತೀವಿ. ಅದೇ ಜೊತೆ ಸುತ್ತಮುತ್ತಿನ ಜನಗಳು ಕೂಡ ಒಂದು ಒಳ್ಳೆ ಒಂದು ಪ್ರೋಗ್ರಾಮ್ಸ್ನ ಕೊಟ್ಟು ಜನಗಳನ್ನ ಒಂದು ಕಡೆ ಒಗ್ಗೂಡಿಸಿ ಅವ್ರ ಜೊತೆ ಬೆರೆಯೋದೇ ಒಂದು ಕಾರ್ಯಕ್ರಮ ಇದು. ಇವತ್ತು ಅವರು ನನ್ನವ್ರನ್ನ ಸೇರಿಸ್ಕೊಂಡು ನಾವೆಲ್ಲ ಅವ್ರ ಜೊತೆ ಆಡೋದ್ರಿಂದ ನಂಗೆ ತುಂಬ ಖುಷಿ. ನಾನು ಹೇಳಿದ್ನಲ್ಲ, ಯಾವುದೇ ಒಂದು ಕಾರ್ಯಕ್ರಮ ಆಗ್ಬೇಕಂದ್ರೆ ಒಬ್ಬರಿಂದ ಆಗಲ್ಲ. ನಮ್ಮದು ವಿನಾಯಕ ತಂಡ ಅಂತಿದೆ, ತುಂಬ ದೊಡ್ಡ ತಂಡ ಯುವಕರದಿದು. ಸೊ ಇದರಲ್ಲಿ ನಾವು ಇವಾಗ ಸೇರ್ಪಡೆ ಆಗಿದ್ದೀವಿ. ಆದರೆ ಈ ತಂಡ ತುಂಬ ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾ ಇದೆ, ದೊಡ್ಡ ಮಟ್ಟದಲ್ಲಿ ನಡೆಸ್ತಾ ಇದ್ರು. ಇವತ್ತು ಇದನ್ನು ಇನ್ನೂ ಸ್ವಲ್ಪ ಆ್ಯಡ್ ಮಾಡಿ ನಾವೆಲ್ಲ ಸೇರ್ಕೊಂಡು ಇನ್ನೂ ದೊಡ್ಡ ಮಟ್ಟಕ್ಕೆ ಎತ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ. ಬಟ್ ಅವರೆಲ್ಲ ಇಲ್ದ್ರೆ ಈ ಕಾರ್ಯಕ್ರಮ ಇಲ್ಲ, ಅವ್ರಿಲ್ದ್ರ ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡೋಕ್ಕೂ ಆಗೋದಿಲ್ಲ. ಹಾಗೂ ಈ ಕ್ಷೇತ್ರದ ಭಾಗಕ್ಕೆ ದಿಬ್ಬೂರಳ್ಳಿ ಕೆಳಗಡೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಮದೇ ಒಂಥರ ಛಾಪ್ ಇದೆ. ಎಷ್ಟೊಂದು ಜನಕ್ಕೆ ಗೊತ್ತಿರಲಿಲ್ಲ. I think ತುಂಬ ಜನಕ್ಕೆ ಈಗ ಹಳೆ ಹಳ್ಳಿ ಅನ್ನೋದು ತುಂಬ ಜನಕ್ಕೆ ತಿಳಿದಿರುತ್ತೆ ಅಂತ ಅರ್ಥ ಮಾಡ್ಕೊಂಡು.
ನಂತರ ತಾಲೂಕಿನ ನಿರುದ್ಯೋಗ ಯುವಕ ಯುವತಿಯರಿಗೆ ಕೌಶಲ್ಯ, ಆರೋಗ್ಯ ಮತ್ತು ಉದ್ಯೋಗ ಅವಕಾಶಗಳ ಸಹಾಯಕ್ಕಾಗಿ ಸಹಾಯ ಕೇಂದ್ರಗಳನ್ನು ತೆರೆದು ಸಹಾಯವಾಣಿ ಸಂಖ್ಯೆ 8861340966 ಇದಕ್ಕೆ ಕರೆ ಮಾಡಲು ತಿಳಿಸಿದರು.
ಕಾರ್ಯಕ್ರಮದಲ್ಲಿ ಚರಣ್ ಡ್ಯಾನ್ಸ್ ತಂಡ ಹಾಗೂ ಗ್ರಾಮದ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿತ್ತು. ಕಬಡ್ಡಿ ಪಂದ್ಯಾವಳಿಯಲ್ಲಿ 32 ತಂಡಗಳು ಭಾಗಿಯಾಗಿದ್ದು, ಹಳೆಹಳ್ಳಿ ತಂಡವು ಮೊದಲು ಗೆಲುವು ಸಾಧಿಸುವ ಮೂಲಕ ಮೊದಲನೇ ಬಹುಮಾನವನ್ನು ತನ್ನದಾಗಿಸಿಕೊಂಡು 20,000 ನಗದು ಬಹುಮಾನ ಹಾಗೂ ಆಕರ್ಷಕ ಟ್ರೋಫಿಯನ್ನು ಪಡೆದುಕೊಂಡಿತು. ದೇವರಮಳ್ಳೂರು ತಂಡವು ಎರಡನೇ ಸ್ಥಾನ ಪಡೆದು ಬಹುಮಾನವಾಗಿ 15,000 ನಗದು ಬಹುಮಾನ ಹಾಗೂ ಆಕರ್ಷಕ ಟ್ರೋಫಿಯನ್ನು ಪಡೆಯಿತು. ಸಾಯಿರಾಮ್ ಬಳಗವು ಮೂರನೇ ಸ್ಥಾನ ಪಡೆದು 10,000 ನಗದು ಹಾಗೂ ಆಕರ್ಷಕ ಟ್ರೋಫಿಯನ್ನ ಪಡೆದುಕೊಂಡಿತು. ಬಂದಂತಹ ಎಲ್ಲ ಕ್ರೀಡಾಭಿಮಾನಿಗಳಿಗೆ ಹಾಗೂ ಗ್ರಾಮಸ್ಥರಿಗೆ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಹಳೆಹಳ್ಳಿ ಗ್ರಾಮದ ವಿದ್ಯಾ ಗಣಪತಿ ಸೇವಾ ಸಮಿತಿಯ ಸದಸ್ಯರು ಹಾಗೂ ಹಳೆಹಳ್ಳಿ ಗ್ರಾಮದ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್ SIDLAGHATTA.
ಬಹುಮಾನ ಒಂದ್ ಸೈಡ್ ಇಡಿ, ನಾನು ಹೇಳೋದು ಇವತ್ತೆಲ್ಲ ಬಂದಿರೋರಿಗೆ ಒಂದು ಬಹುಮಾನ. ಯಾಕೆಂದ್ರೆ ಯಾರ ಮನೇಲೂ ನಾವು ಇಸ್ಪೀಟ್ ಆಡಕ್ಕೆ ಬಿಟ್ಟಿಲ್ಲ, ಕುಡಿಯಕ್ಕೆ ಬಿಟ್ಟಿಲ್ಲ. I think ಎಲ್ಲ ಮನೆಗಳಿಗೂ ಬಹುಮಾನ ಹೋದಂಗೆ. ಬಹುಮಾನ ಓನ್ಲಿ ಒಂದು ಏನೋ ಒಂದು ರೆಕಗ್ನೇಷನ್ ಕೊಡಬೇಕು ಅಂತ. ಇಲ್ಲಿ ಯಾವ್ಯಾವ ತಂಡ ಆಡ್ತಾ ಇದೆ ಎಲ್ಲರೂ ಬಹುಮಾನ ಗೆದ್ದಂಗೆ ಎಲ್ರಿಗೂ ಒಂದು ಏನಾದ್ರು ನಾವು ಕೊಡ್ತಾನೆ ಇದ್ದೀವಿ. ವಿಶೇಷವಾಗಿ 1 2 3 ಅನ್ನೋದು ಯಾವುದೋ ಒಂದು ಕ್ಷೇತ್ರಕ್ಕೆ ಕೊಡಬೇಕು, ಕೊಡ್ತಾ ಇದೀವಿ ಅಷ್ಟೇ. ಆದ್ರೆ ಇಲ್ಲಿ ಬಂದು ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡಿದಾರೋ ಅಷ್ಟಕ್ಕೂ ನಾವು ಅವಾರ್ಡ್ಸ್ನ ಕೊಡ್ತೀವಿ. ಛಾಪ್ ಮೂಡ್ಸೋದಂತ ಏನಿಲ್ಲ, ಏನು ನಡ್ಸ್ಕೊಂಡು ಹೋಗ್ತಾ ಇದೆಯೋ ಕ್ಷೇತ್ರದಲ್ಲಿ. ನಾನು ತುಂಬ ಸಲ ಹೇಳ್ತೀನಿ, ನೀವು ಸಿಂಗಪೂರ್ ಮಾಡೋದು ಬೇಡ ಕ್ಷೇತ್ರಗಳನ್ನ, ಆ ಕ್ಷೇತ್ರಗಳನ್ನ ಅದೇ ರೀತಿಯಲ್ಲಿ ಅಭಿವೃದ್ಧಿ ಏನು ಮಾಡಬೇಕು ಅಂತ ಮಾಡ್ಕೊಂಡು ಹೋದ್ರೆ ಸಾಕು. ಜನಗಳಿಗೆ ಉದ್ಯೋಗ ಕೊಡಿ, ಒಳ್ಳೆ ಎಜುಕೇಷನ್ ಕೊಡಿ, ಒಳ್ಳೆ ಮೆಡಿಕಲ್ ಕೊಡಿ. ನೀವು ಮೂರು ಕೊಟ್ಟರೆ I think ಜನಗಳಿಗೆ ಅವ್ರು ಹೆಂಗೆ ಬದುಕಬೇಕು ಅನ್ನೋದು ಗೊತ್ತಿದೆ. ಹಳೆಹಳ್ಳಿ ನೀವು ಹಿಸ್ಟ್ರಿ ಅನ್ನೋಕ್ಕಿಂತನೂ ಅದು ಲೆಜೆಂಡ್ರಿ. ನಮ್ಮ ಕ್ಷೇತ್ರದಲ್ಲಿ ಬಂದಿರುವ ಅನೇಕ ಅನೇಕ ಲೆಕ್ಚರರ್ಸ್ ಇರ್ಬೋದು, ಟೀಚರ್ಸ್ ಇರ್ಬೋದು, ನಮ್ಮ ತಂದೆನೇ ಆಗಿರ್ಬೋದು, ಅಗ್ನಿಶಾಮಕ ದಳದಲ್ಲಿ ತುಂಬ ಅವ್ರದ್ದೇ ಆದ ಛಾಪ್ ಮೂಡಿಸಿದ್ದಾರೆ. ವಿಶೇಷವಾಗಿ ಈ ಊರುಗಳ ಕಡೆ ನಮ್ಮ ಊರಿಂದ ಬಂದಿರೋರು ತುಂಬ ದೊಡ್ಡ ಮಟ್ಟಕ್ಕೆ ರೀಚ್ ಆಗಿದ್ದಾರೆ. ನಿಮ್ಗೆ ಈಗ ತಿಳಿತಾ ಇದೆ ಅಷ್ಟೇ, ಹಳೆಹಳ್ಳಿ ತುಂಬ ಒಳ್ಳೊಳ್ಳೆ ಕೆಲಸ ಮಾಡಿದೆ.
ಅಲ್ಲ ಸರ್, ನಿಮ್ಮ ತಾತನವರು ಸತತವಾಗಿ 7 ಬಾರಿ ಶಾಸಕರಾದವರು ಸರ್, ಬಹಳಷ್ಟು ಒಂದು ಕೆಲಸಗಳ ಅಭಿವೃದ್ಧಿ ಕಡೆ ಮಾಡಿದವರು. ಬಟ್ ನೀವು ಯಾವ ಥರ?
7 ಬಾರಿ ಕಂಟೆಸ್ಟ್ ಮಾಡಿದ್ದು, 3 ಸಲ ಗೆದ್ದಿರೋದು, 2 ಕಾಂಗ್ರೆಸ್, ಒಂದು ಕಾಂಗ್ರೆಸ್ ಇಂದ, 2 JDS ಇಂದ, ಒಂದು ಇಂಡಿಪೆಂಡೆಂಟ್ ಆಗಿ ಸೋತಿದ್ರು. ಆದ್ರೆ ಇದು ರಾಜಕೀಯ ಅಲ್ಲ, ಇದು ನಮ್ಮ ಊರಿನ ಕಾರ್ಯಕ್ರಮ. ಇದರಲ್ಲಿ ಯಾವುದೇ ತರ ರಾಜಕೀಯ ಇಲ್ಲ. ಇದು ಎವ್ರಿ ವರ್ಷನೂ ನಡೆಯುತ್ತೆ. ಚಿಕ್ಕ ಮಟ್ಟದಲ್ಲಿ ನಡೀತಾ ಇತ್ತು, ದೊಡ್ಡ ಮಟ್ಟದಲ್ಲಿ ಇವಾಗ ಒಂದು ಮಟ್ಟದಲ್ಲಿ ನಡೆಸ್ತಾ ಇದ್ದೀವಿ. ಎವ್ರಿ 4 ವರ್ಷಕ್ಕೆ ಒಂದಾಗಿ ಈ ಥರ ದೊಡ್ಡ ಮಟ್ಟದಲ್ಲಿ ಯಾವ್ದಾದ್ರು ಒಂದು ಈ ಕ್ರೀಡೆನ ನಾವು ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ ಮುಂದಿನ ದಿನಗಳಲ್ಲಿ.
ಸೈನ್ ಮಾಡಿ ಸರ್, ಆಮೇಲೆ ರಾತ್ರಿ.